ಸರಸ್ವತಿ ಭಗವತಿ ನಿಶೇಷ ಜಾಡ್ಯಪಹ. ಸಿರಪ್ ಹಾಕಿದ್ದಾರೆ ಅವ್ರಿಗೆ.
ಹಾಲು ಕುಡಿಸ್ಬಿಟ್ಟು.
ಶಿವ ಲಕ್ಷ್ಮೀದೇವಿ ನಮ್ಮವ್ವ ತಾಯಿ ಕಾಪಾಡವ್ವ, ಎಲ್ಲ ತಪ್ಪು ತೊಂದರೆಗಳು ಅಡ್ಡಿ ಹಾಕವ್ವ, ನನ್ನ ಎಲ್ಲ ಮಕ್ಕಳ ಆಯುಷ್ಯ ಆರೋಗ್ಯ
ಪೆಲ ಪಲ್ಲ ಪೆಲ ಪಲ್ಲ ಪಲ್ಲ ಪ ಓಯ್ದೆ.
ಹಾಂ, ಆನ್ ಆಯ್ತು ಈಗ. ಎಲ್ಲ ಕಡೆ ಹಿಡ್ಕಪ್ಪ ಹಂಗೇರು. ಈಗಪ್ಪ ಅಲ್ಲಿ ಏನಾರು ಎತ್ಕಿತ್ತಾಕ್ಬಿಟ್ಟಾನ ಆ ಮಾಡು. ಏನು ಹಂಗೆ ಮಾಡ್ತೀವಿ, ಹಂಗೆ ಮಾಡ್ತಾರ ನೀಟಾಗಿಲ್ಲಿ.
Welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ವಿಡಿಯೋ ಮಾಡ್ತಿದ್ದ, ಹಾಗಾಗಿ ಅದನ್ನು ರಾ ವಿಡಿಯೋ ಹಾಗೆ ಹಾಕಿದ್ದೀನಿ. ಅವನು ಮಾತಾಡೋದೆಲ್ಲ ಕ್ಯೂಟ್ ಕ್ಯೂಟಾಗಿತ್ತು. ವಿಡಿಯೋ ಮಾಡು ಅಂತ ಕೊಟ್ಟರೆ ಅವನಿಗೆ ಏನೇನೋ ಮಾತಾಡಿರ್ತಾನೆ, ಎಲ್ಲೆಲ್ಲೋ ಹಿಡ್ದಿರ್ತಾನೆ. ಅವನ್ನ ಏನಾದರೂ ಎಕ್ಸ್ಪ್ರೆಸ್ ಮಾಡೋದಕ್ಕೋಸ್ಕರ ಇಟ್ಕೊಂಡಿರ್ತಾನೆ. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಅಂತ ಹಾಗೆ ಹಾಕಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲೆಲ್ಲ ಪ್ರಿಪ್ರೇಷನ್ ಮಾಡಿ ಇನ್ನೇನು ಪೂಜೆ ಮಾಡಬೇಕು ಅಂತ ನಿಲ್ಲಿಸಿದ್ದೆ. ಬಟ್ ಅರ್ಲಿ ಮಾರ್ನಿಂಗು ಎದ್ದ ತಕ್ಷಣ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಏನಾಯಿತು ಅಂದರೆ, ನಾನು ನಿಮಗೆ ತೋರಿಸ್ದಂಗೆ 5 ಗಂಟೆ, 5 ಗಂಟೆಗೇನೋ 5:15ಗೇನೋ ಮಲ್ಕೊಂಡೆ. 4:30 ಆಯಿತು. ನಿಂಗೆ ನಿದ್ದೆ ಬರೋ ಅಷ್ಟರಲ್ಲಿ 5:15 ಆಯಿತು. ಮತ್ತು 6 ಗಂಟೆಗೆ ಒಂದು ಮುಕ್ಕಾಲು ಗಂಟೆ ಮಲಗಿ 6 ಗಂಟೆ 6:30ಗೆಲ್ಲ ಎದ್ದೇಳ್ಬಿಟ್ಟೆ. ಎದ್ದ ತಕ್ಷಣ ಪೂಜೆಗೆ ಶುರು ಮಾಡ್ಕೊಂಬಿಟ್ಟೆ. 6:30 ಆಗಿರೋದ್ರಿಂದ 7:30 ಒಳಗಡೆ ಪೂಜೆ ಮಾಡಿಬಿಡ್ಬೇಕು ಅಂತ ಅಂದ್ಕೊಂಡು ಬೇಗ ಬೇಗ ಪೂಜೆ ಶುರು ಮಾಡಿಕೊಂಡೆ. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎಲ್ಲ ಪೂಜೆ ಮುಗಿದ ಮೇಲೆ ಏನು ವೀಡಿಯೋ ಮಾಡಿದ್ದೀನಿ ಅದಕ್ಕೇ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಸೊ ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಏನು ನಾನು ರೆಡಿ ಮಾಡ್ಕೊಳಕ್ಕಾಗಿಲ್ಲ. ನೆಮ್ಮದಿಯಾಗಿ ಫಸ್ಟ್ ಪೂಜೆ ಮಾಡಿಬಿಡೋಣ ಅಂತ ಸ್ನಾನ ಮಾಡಿಕೊಂಡು ವಿಭೂತಿ ಅರ್ಶಿನ ಎಲ್ಲ <laughs> ಮೆತ್ಕೊಂಡಿದ್ದೀನಿ ಅಷ್ಟೇ. ಪೂಜೆ ಎಲ್ಲ ಮುಗೀತು. ಆರಾಮಾಗಿ ಸ್ಯಾರಿ ಹಾಕ್ಕೊಂಡಿದ್ದೆ ಸಿಂಪಲ್ಲಾಗಿ. ಯಾಕಂದರೆ ಕುಂಕುಮ ಕೊಡೋದು, ಕುಂಕುಮ ತೊಗೊಳಕ್ಕೆ ಹೋಗೋದೆಲ್ಲ ಈವ್ನಿಂಗ್ ಅಲ್ವಾ, ಅವಾಗೆಲ್ಲ ಒಡವೆ ಹಾಕ್ಕೊಳ್ಳೋಣ ಅಂತ ಏನೂ ಹಾಕ್ಕೊಂಡಿಲ್ಲ. ಜಸ್ಟ್ ಸ್ನಾನ ಮಾಡಿಕೊಂಡು ಮಾಮೂಲಿ ದೇವರಿಗೆ ಏನೇನು ಹಾಕೋಬೇಕು ಹಾಕ್ಕೊಂಡು ಕೈ ಮುಗ್ದಿದ್ದಾಯಿತು. ಇನ್ನು ಇಲ್ಲಿ ಸಾಮಾನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ತಟ್ಟೆ ಸಾಮಾನೆಲ್ಲ ಜೋಡಿಸ್ಬೇಕು. ಎಲ್ಲ ಒಂದೇ ಕಡೆ ಇಟ್ಟಿದ್ದೀನಿ. ಬಳೆ, ಕಾಸು ಮತ್ತು ತಟ್ಟೆ, ಅರಿಶಿನ, ಕುಂಕುಮ, ಎಲೆ ಅಡಿಕೆ ಇರುತ್ತಲ್ವ, ಅದೆಲ್ಲ ಒಂದೇ ಕಡೆ ಇಟ್ಬಿಟ್ಟಿದ್ದೀನಿ. ಜೋಡ್ಸೋಕೆ ಸರಿ ಹೋಗಲಿ ಅಂತ.
ಸ್ಯಾರಿ ಚೇಂಜ್ ಮಾಡಿಕೊಂಡು ಇವಾಗ ರೆಸ್ಟ್ ಮಾಡಿ ಚಿತ್ರಾನ್ನ ಮಾಡಿದ್ದೆ ನೈವೇದ್ಯಕ್ಕೆ, ಸಜ್ಜಿಗೆ ಮಾಡಿದ್ದೆ. ಎರಡೂ ಇಷ್ಟ ತಾಯಿಗೆ. ಒಂದು ಹುಳಿ ಹುಳಿ ಇರೋದನ್ನ ಇಷ್ಟಪಡ್ತಾರಂತೆ, ಮತ್ತು ಸ್ವೀಟ್ ಇರೋದು ಇಷ್ಟಪಡ್ತಾರೆ. ಅದಕ್ಕೆ ಚಿತ್ರಾನ್ನ, ನಿಂಬೆ ಹಣ್ಣಿನ ಚಿತ್ರಾನ್ನ. ಯೂಶ್ವಲಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ. ಮಾವಿನಕಾಯಿ ಸೀಸನ್ ಇಲ್ಲ ಅಂದರೆ ನಿಂಬೆ ಹಣ್ಣಿನ ಚಿತ್ರಾನ್ನನೇ ಮಾಡಬೇಕು. ಸೊ ಅದು ಮತ್ತು ಸಜ್ಜಿಗೆ ಮಾಡಿ ನೈವೇದ್ಯ ಕೊಟ್ಟೆ, ಹಾಲು ಕೊಟ್ಟು ಇಟ್ಟಿದ್ದೆ ಸ್ವಲ್ಪ. ಮಧ್ಯಾಹ್ನಕ್ಕೆ ಮೊಸರನ್ನ ಮಾಡ್ತೀನಿ. ಸಂಜೆಗೆ ಏನಾದರೂ ಪುಳಿಯೋಗರೆ ಮಾಡಿದ್ರೆ ಮತ್ತು ಕೋಸಂಬರಿ, ಹಾಗೆ ಒಂದು ಸ್ವಲ್ಪ ಹೆಸರುಬೇಳೆ ಪಾಯಸ. ಇಲ್ಲಿ ಇಷ್ಟು ಹೋಗ್ತಾನೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. 3 ಟೈಮು ನೈವೇದ್ಯ ಕೊಡಬೇಕಲ್ವಾ. ನಾಳೆ ಏನಾದರೂ ಒಂಚೂರು ರಸಾಯನ, ಅಂದರೆ ಇದು ಏನಪ್ಪ ಪಂಚಾಮೃತ ಥರ ಮಾಡಿ ನೈವೇದ್ಯ ತೋರಿಸಿ ಆಮೇಲೆ ಇವತ್ತು ನೈಟೇ ಜರುಗಿಸ್ಬಿಡ್ತೀನಿ. ಶನಿವಾರ ಜರುಗಿಸ್ಬಾರ್ದು ಅಂತಾರೆ. ಒಂದು ಸುಮ್ಮನೆ ಹಿಂಗೆ ಕೈಯಲ್ಲಿ ಹಿಂಗೆ ಜರುಗಿಸಿ ಯಾವ್ದಾದ್ರು ಒಂದು ಒಡವೆ ತೆಗೆದ್ಬಿಡ್ತೀನಿ ಅಷ್ಟೇ. ಆಮೇಲೆ ನಾಳೆ ನೈವೇದ್ಯ ಮಾಡಿ ನಾಳೆ ಎತ್ತಾಕೋದು, ಆ ಥರ ಮಾಡೋದು ಇಷ್ಟೇ. ಸಿಗ್ತೀನಿ ಮತ್ತೆ. ಸದ್ಯಕ್ಕೆ ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ 8:30ಗೆ ಪೂಜೆ ಮುಗಿದು ಅಡುಗೆ ತಿಂಡಿನೂ ಆಗಿ ಆಫೀಸ್ಗೆ ಹೋದ್ರು ಹಸ್ಬೆಂಡು. ಅವ್ರಿಗೆ ರಜಾ ಇಲ್ಲ. ನೋಡೋಣ, ಮಧ್ಯಾಹ್ನ ಮೇಲೆ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಕೇಳ್ಕೊಂಡು ಬರಲಿ, ಹಾಗೆ ನಾಳೆನೂ ರಜಾ ಇದ್ಬಿಟ್ರೆ ಸಾಕು. ಯಾಕೆಂದರೆ ನಿದ್ದೆನೇ ಮಾಡಿಲ್ಲ ರಾತ್ರಿ ಎಲ್ಲ ನಾನು. ಬೆಳಗಾನ ನಿದ್ದೆ ಮಾಡಿಲ್ಲ. ಮಲ್ಕೊಂಡಿದ್ದೆ 4:30, ಮತ್ತೆ ಎದ್ದಿದ್ದು ಬೆಳಗ್ಗೆ 6 ಗಂಟೆಗೆ ಎದ್ದೆ. ಎದ್ದು 7 ಗಂಟೆಗೆಲ್ಲ ಪೂಜೆ ಆಯಿತು. ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ, ಫುಲ್ಲು ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಪಾಪ ನನ್ನ ಹಸ್ಬೆಂಡ್ ಮಲ್ಕೊಳ್ಳೋವಾಗ್ಲೇ 2 ಗಂಟೆ 2:30 ಆಗಿತ್ತು.
ಆಯ್ತು.
ತಿನ್ಕೋಬೇಕು ಇನ್ನೊಂದು ಸ್ವಲ್ಪ. ಜಾಣ ತಿಂದು ಖಾಲಿ ಮಾಡಬೇಕೆಲ್ಲ. ಬಾ, ಇಲ್ಲ ಇಲ್ಲೇ ಮಲ್ಕೊಂಡು ತಿನ್ನು ಬಾ. ನೋಡಿ, ಇವಾಗ ನಾನು ಮತ್ತೆ ಮೈ ಸ್ನಾನ ಮಾಡ್ಕೊಂಡು ಬಂದೆ. ಯಾಕೆಂದರೆ ಬೆಳಗ್ಗೆ ಮಾಡಿದ್ಮೇಲೆ ಮತ್ತೆ ಮಧ್ಯಾಹ್ನದ ತನಕ ವಾಶ್ರೂಮ್ಗೆಲ್ಲ ಹೋಗಿರ್ತೀವಿ, ತಿನ್ನು. ಸೊ ಅದಕ್ಕೆ ಅಂತ ಮತ್ತೆ ಮೈ ಸ್ನಾನ ಮಾಡ್ಕೊಂಡು ಬಂದು ನೋಡಿ ಮೊಸರನ್ನ ಮಾಡಿದ್ದೆ ಮಧ್ಯಾಹ್ನಕ್ಕೆ. ಮೊಸರನ್ನ ನೈವೇದ್ಯ ಮಾಡಿದೆ. ನೈವೇದ್ಯ ಮಾಡಾದ್ಮೇಲೆ ನನ್ನ ಮಗನಿಗೆ ತಿನ್ನಿಸ್ತಾ ಇದ್ದೆ. ಅಲ್ಲಿ ನೋಡಿ, ಬೆಳಗ್ಗೆ ಹಚ್ಚಿರೋ ದೀಪ ಇನ್ನೂ ಉರಿತಾ ಇದೆ. ಟೈಮ್ ಎಷ್ಟು ಗೊತ್ತಾ? 3:15. ಏನೋ 3:15 ಆಯಿತು. ಮತ್ತೆ ದೀಪ ಹಚ್ಚೋ ಟೈಮ್ ಬಂತು, ಬಟ್ ಇನ್ನೂ ದೀಪ ಉರಿತಾನೇ ಇದೆ. ಝೂಮ್ ಮಾಡೋಕ್ಕಾಗುತ್ತಾ ನೋಡ್ತೀನಿ. ನೋಡ್ರಿ, ಉರಿತಾ ಇದೆ ದೀಪ. ಊಟ ಮಾಡಿಸ್ತಾ ಇದ್ದೀನಿ ಇವಾಗ. ಊಟ ಮಾಡಿಸಿ ಇನ್ನು ರಾತ್ರಿಗೆ ಇನ್ನೂ ಏನು ಮಾಡ್ಕೊಂಡಿಲ್ಲ. ಇವತ್ತು ಮೊಸರನ್ನ ಮಾತ್ರ ಮಾಡಿದ್ದೆ. ಪಾಯಸಕ್ಕೆ ಕೂಗಕ್ಕಾಗಿದ್ದೀನಿ, ಹೆಸರುಬೇಳೆ ಪಾಯಸಕ್ಕೆ.
ಮತ್ತೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಹಾಗೆ ಕೋಸಂಬರಿ ಮಾಡೋದಕ್ಕೆ ಸೌತೆಕಾಯಿ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ಕೋಬೇಕಿತ್ತು. ಹಾಗೆ ಸ್ನಾನ ಮಾಡಿ, ಪೂಜೆ ಮಾಡಿ, ವ್ರತ ಮಾಡಿ, ಜೊತೆಗೆ ಕತೆ ಓದಿ ಎಲ್ಲ ಮತ್ತೆ ಮತ್ತೆ ಸ್ನಾನ ಮಾಡಿಕೊಂಡೆಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಮಾಡಿ ಎಲ್ಲ ಮಾಡಿ ತಟ್ಟೆ ಸಾಮಾನುಗಳು ಕೂಡ ರೆಡಿ ಮಾಡಬೇಕಿತ್ತು, ಪುಳಿಯೋಗರೆ ಮಾಡೋದಕ್ಕೆ ರೆಡಿ ಮಾಡಬೇಕಿತ್ತು. ಸೊ ಫುಲ್ಲು ಬ್ಯುಸಿ ಆಗೋದೆ ಇಮಿಡಿಯೇಟಾಗಿ. ಸೊ ಹಾಗಾಗಿ ಯಾವುದೇ ವಿಡಿಯೋ ಕೂಡ ಮಾಡಿಲ್ಲ.
ಈ ಹಬ್ಬ ಬಂದ್ರೆ ನಮ್ಗೆ ಮೀಟಿಂಗ್, ಇಲ್ಲಾಂದ್ರೆ ಕಷ್ಟ.
ಕೂತ್ಕೊಳ್ಳಿ. ಎಲ್ಲಿ ಇನ್ನೊಬ್ರು ಮಗಳು?
ಅವ್ರು ಕೇಳ್ದೆ, ತೇಜು ಹೇಳ್ದೆ, ಅದ್ ನೋಡ್ಕೊಂಡು ಎಲ್ಲರಿಗೂ ಹೇಳ್ತಾವ್ರೆ.
ಮಗಳು ಮನೆಯಲ್ಲಿ ಬಿಟ್ಟು ಬಂದ್ರು. ಯಾರಾದ್ರೂ ಬಂದ್ರೆ ಕುಂಕುಮ ಕೊಡಿ ಅಂತ, ದೊಡ್ಡವರಾಗಿದಾರಲ್ಲ
ಇಲ್ಲ
ಇಲ್ಲೇ ಹಾಕು, ದೇವರಿಗೆ ಇದು ಮಾಡಬೇಡ, ಇಲ್ಲೇ ಹಾಕು.
ಸ್ವಲ್ಪ. ಅಲ್ಲಿಗೆ ಹಾಕ್ಬಿಟ್ಟು
ಕರೆಕ್ಟಾಗಿ ಆರ್ತಿ ಟೈಮ್.
ಹಾಕ್ಬಾರ್ದಮ್ಮ, ಪಾಪ ಅವ್ರು ಇದು ಮಾಡ್ತಾರೆ.
ಸುರೇಶ್ ಸರು
ಇಲ್ಲ, ತೊಂದರೆ ಇಲ್ಲ. ಅಲ್ಲಿ ಏನಕ್ಕೆ ಅವ್ರು ಇದು ಮಾಡಿದ್ದಾರೆ ಅಂದ್ರೆ ಅಲ್ಲಿ
ಈಗ ಬಂದಿದ್ದಾರೆ ಸರ್ ಮನೆಗೆ.
ಸರ್ ಡ್ಯೂಟಿ.
ನಮ್ ಗಂಡ್ ಮಕ್ಳೇ ಸರಿ ರೀ.
ಹಾಂ.
ನೋಡ್ರಿ, ಎಲ್ಲ ಬಂದವ್ರೆ, ಎಲ್ಲ ಗಂಡ್ ಮಕ್ಳು ಬಂದವ್ರು ನೋಡಿ.
ಸೈಡ್ ಬಾ, ಆಯ್ತು.
ಹ್ಞೂ.
ನನ್ ಮಗಂಗೆ ಇಷ್ಟ, ಅಮ್ಮ ಬಾ ಹೋಗೋಣ ಬಾ ಹೋಗೋಣ.
ಹಾಂ, ಒಳ್ಳೇದದು.
ಅದೆಲ್ಲ.
ಅಲ್ವಾ, ಅದು ಹಂಗೆ ಇಂಟ್ರೆಸ್ಟ್.
ಹಾಂ
ಹ್ಮ್. ಪದ್ಮಾಸನ.
ಏ, ಡಿಸ್ಟರ್ಬ್ ಮಾಡ್ಬೇಡ, ಕೂತ್ಕೊ ನೀನು.
ಪರಮಾಸನ ಆಗಮಸುತ ಸಕ ಎಡಪುಡಿ
ಬಿಡು.
ಹಾಂ
ದೇವೈ ಸದಾ.
ದೇವಿ ಸದಾ ಸದಾ ಪೂಜಿತ.
ಹ್ಮ್ ಹ್ಮ್
ಹಾಂ, ನಮಸ್ಕಾರ ಮಾಡು.
ಪ್ರಾಣಪಾತು ತುಷಾರ
ಹ್ಮ್.
ಸರಸ್ವತಿ.
ಆರಾಧನ ಸರಸ್ವತಿ ಭಗವತಿ.
ಸರಸ್ವತಿ ಭಗವತಿ. ನಿಶೇಷ.
ನಿಶೇಷ ಆರುದರಣ
ಜಾಡ್ಯಪ.
ಹಾಂ, ಸಾಕು, ವೆರಿ ಗುಡ್, ಕ್ಲಾಪ್ಸ್.
ಮಾತಾ.
ಇದು ಬಂದು ನಾನು ರೇವತಿ ಅವ್ರ ಮನೆಗೆ ಕುಂಕುಮಕ್ಕೆ ಹೋಗಿದ್ದಿದ್ದು. ಏನಾಯ್ತಪ್ಪ ಅಂದರೆ ಫುಲ್ಲು ಕರೆಕ್ಟಾಗಿ ಕಥೆಯೆಲ್ಲ ಓದಿ ಮುಗೀತು. ಇನ್ನೇನು ಹೋಗಿ ಯಾರ ಮನೆಗಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಅಷ್ಟಕ್ಕೆ ಮಳೆ ಜೋರಾಗ್ಬಿಡ್ತು. ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ. ಆಮೇಲೆ ಮಳೆ ನಿಂತು ನಮ್ಮ ಮನೇಲಿ ಎಲ್ಲರಿಗೂ ಕರೆದು ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು ಅರ್ಧದಷ್ಟು ಜನ ಬಂದ್ರ. ಆಮೇಲೆ ಇನ್ನೂ ಬಂದಿಲ್ವಲ್ಲ, ಹೋಗಿ ಬಂದ್ಬಿಡೋಣ ಅನ್ನೋ ಅಷ್ಟರಲ್ಲಿ ಇನ್ನೊಂದು ಇಬ್ಬರು ಮೂರು ಜನ ಬಂದು ಹೋಗಿದ್ರು. ಸೊ ನನ್ನ ಹಸ್ಬೆಂಡ್ ಎಷ್ಟು ವಿಡಿಯೋ ಮಾಡಿದ್ದಾರೆ ಅಷ್ಟು ಮಾತ್ರ ಇದೆ. ಇನ್ನೂ ತುಂಬ ಜನ ಬಂದಿದ್ದಾರೆ, ಅವ್ರದ್ದೆಲ್ಲ ವೀಡಿಯೋನೇ ಮಾಡ್ಕೊಳಕ್ಕಾಗಿಲ್ಲ. ಸೊ ಯಾರ್ಯಾರು ನನ್ನ ಹಸ್ಬೆಂಡ್ ವಿಡಿಯೋ ಮಾಡಿದರು ಅವ್ರದ್ದು ಮಾತ್ರ ಹಾಕ್ತಾಯಿದ್ದೀನಿ. ಹಣೆಗೆ ಹಾಕ್ಕೊಂಡಿಲ್ಲ ಅಂತ ಬಂದಿದ್ದೀನಿ. ಮುತ್ತೈದೆಯರು ಕರೆದ್ರು ಅಂತ ಹೋಗಿ ಬರೋ ಅಷ್ಟರಲ್ಲಿ ನನ್ನ ಗಂಡನ ಕತೆ ನೋಡಿಲ್ಲಿ. ಯಾವ ರೇಂಜಿಗೆ ಮಾಡಿಟ್ಟವ್ರೆ ಅಡುಗೆ ಮನೇನ ಅಂತ. ಈ ಪೂಜೆನೂ ಸಾಕು, ಈಗ ನಾಳೆ ಕ್ಲೀನಿಂಗು ಸಾಕು.
ಲಕ್ಷ್ಮೀ ಬಾರ ಅಂತ ಹಾಕ್ಬಿಟ್ಟು
ಹಂಗೆ ಮಾಡಿಟ್ಟಿದ್ದೀರಲ್ಲ ರೀ. ಹಾಂ, ಯಾರು ಹಂಗ ಸಿಗ್ಗ ಹಂಗೆ ತುಂಬ್ತಾರ? ಹಾಂ, ಒಂದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹೋಗಿದ್ನಲ್ಲಪ್ಪ ತಂದೆ.
ಸಣ್ಣದಾಗಿ ವಿಡಿಯೋ ಮಾಡ್ತೀವಿ ಬಿಡು.
ಶಿವನೇ ಯಪ್ಪ, ಜ್ಯೋತಿ ಅಂತೂ ಉರಿತಾನೆ ಐತೆ. ನಿನ್ನೆ ಬೆಳಗ್ಗೆ ಹಚ್ಚಿದ್ದು, ಇವತ್ತು ಬೆಳಗ್ಗೆ. Welcome back to my channel. ನೋಡಿ, ನನ್ನ ವಾಯ್ಸು ಕಂಪ್ಲೀಟಾಗಿ ಹೊರ್ಟೋಗ್ಬಿಟ್ಟಿದೆ. ಪೂಜೆ ಆದ ನಾಳೆಗೆ ಅರ್ಶಿನ ಕುಂಕುಮನೂ ಕೂಡ ಎತ್ತಕ್ಕಿಲ್ಲ ನೋಡಿ, ಎಲ್ಲ ಹಂಗೆ ಬಿಟ್ಟಿದೆ. ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ನಂಬ್ತೀರ ಬಿಡ್ತೀರ, ಇಲ್ಲಿ ಹೋಗಿ ಬೆಡ್ಡೆಲ್ಲ ಹಾಸ್ಕೊಂಡೆಲ್ಲ ಮಾಡೋದಕ್ಕಾಗಲ್ಲ ಅಂತ ಇಲ್ಲೇ ಮಲ್ಕೊಂಡಿದ್ವಿ. ಹೆಂಗೋ ಪುಟ್ಟಿ ಇಲ್ವಲ್ಲ ಅಂದ್ಬಿಟ್ಟು ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಂಡಿದ್ವಿ. ನೋಡಿ, ಸ್ಯಾರಿ ಎಲ್ಲ ಹೆಂಗೆ ಬಿಸಾಕಿದ್ದೀನಿ. ಯಾವತ್ತೂ ಹಿಂಗೆ ಬಿಸಾಕೋಳೆ ಎಲ್ಲ ನಾನು. ನಿನ್ನೆ ಆಗಲೇ ಇಲ್ಲ, ಇನ್ನಷ್ಟಿಲ್ಲ ಕೈ ಕಾಲೆಲ್ಲ ಪೇನ್ ಆಗ್ತಾಯಿದೆ. ಇವತ್ತಿರೋದು ನನಗೆ ಹಬ್ಬ. ಇವಾಗ ರಸಾಯನ ಏನಾದರೂ ಮಾಡಿ ನೈವೇದ್ಯ ಮಾಡಿ ಆಮೇಲೆ ಲಕ್ಷ್ಮಿನ ತೆಗಿಬೇಕು. ಹೂ ನೋಡಿ, ಸ್ವಲ್ಪ ಬಾಡೇ ಇಲ್ಲ, ಒಂಚೂರು ಚೆನ್ನಾಗಿದೆ. ಬಾ ದೇವ ಭಗವಂತ.
ಅಯ್ಯೋ ಸಪ್ಪ ಹಂಗೆ ಹಿಂಗೆ ಅಂತಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅದರಿಂದ ಎಲ್ಲ ಕೂಡ ದೊಡ್ಡದಾಗೆ ಕಾಣಿಸ್ತಾ ಇತ್ತು. ಇಲ್ಲಾಂದರೆ ನಾರ್ಮಲ್ ಡೇಸಲ್ಲಾದರೆ ಏನು ಬೇಕಾದರೂ ಮಾಡಿಬಿಡ್ತಿದ್ದೆ. ಆಲ್ಮೋಸ್ಟ್ ಒಂದು 10 ಡೇಸಿಂದನೂ ಕೂಡ ಕಂಟಿನ್ಯೂಯಸ್ ಆಗಿ ಕೆಲಸ, ಸುತ್ತಾಟ, ಓಡಾಟ, ಟ್ರಾವೆಲ್ಲು, ಇವ್ರಿಗೆ ಒಂದು ಗೃಹ ಪ್ರವೇಶ ಅಂತ ಅಲ್ಲಿ ಇಲ್ಲಿ ಓಡಾಟ ಎಲ್ಲ ಮಾಡಿಬಿಟ್ಟು ಸ್ಟ್ರೇನ್ ಆಗಿ ಜ್ವರ ಬಂದುಬಿಟ್ಟಿತ್ತು. ಸೊ ಅದರಲ್ಲಿ ಸುಸ್ತಾಗ್ತಿತ್ತು. ಆಮೇಲೆ ಮೂಗು ಕಟ್ಕೊಂಡ್ಬಿಟ್ಟು ಉಸಿರಾಡೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಅದರಿಂದ ನನಗೆ ಎನರ್ಜಿನೇ ಇಲ್ಲ ಕೆಲಸ ಮಾಡೋದಕ್ಕೆ. ಆದ್ರೂ ಇನ್ನೇನು ಮಾಡೋದು ಅಂತ ಹೇಳಿ ಅವತ್ತು ಫುಲ್ಲು ಎಲ್ಲ ಬಿಟ್ಟಂಗೆ ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ವಿ. ಮತ್ತು ಮಾರನೇಗೆದ್ದು ಸದ್ಯಕ್ಕೆ ನನ್ನ ಹಸ್ಬೆಂಡು ಪರ್ಮಿಷನ್ ಕೇಳಿಕೊಂಡ್ರು, ನನ್ನ ಕೈಲಿ ಆಗೋದೇ ಇಲ್ಲಪ್ಪ, ನೀವು ಇಲ್ಲಾಂದರೆ ನಾನು ಹೊರ್ಟೋಗ್ಬಿಟ್ರು ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ, ರಾಘುಗೂ ಕೂಡ ಹುಷಾರಿಲ್ಲ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಆಮೇಲೆ ಅವರ ಮೇಡಮ್ಗೆ ಅವರು ಪರ್ಮಿಷನ್ ಕೇಳಿಕೊಂಡು ಸಾಟರ್ಡೆ ಉಳ್ಕೊಂಡ್ರು ಮನೆಯಲ್ಲೇ, ರಜಾ ತಗೊಂಡು. ಸರಿ ಅಂತ ಅದಕ್ಕೆ ಅವರು ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೆಲ್ಪ್ ಮಾಡಿಕೊಡ್ತೀನಿ ಬಿಡಮ್ಮ ಅಂತ ಹೇಳಿ ಮಾಡಿಕೊಡ್ತಾಯಿದ್ದಾರೆ. ಇಬ್ಬರು ಸೇರಿಕೊಂಡು ಇಡೀ ಶೆಲ್ಫು ಅದು ಇದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ, ತೊಳೆಯೋಕ್ಕಾಗ್ತಾಯಿದ್ದೀವಿ. ಇನ್ನೊಂದು ಏನಪ್ಪ ಅಂದರೆ, ಮುತ್ತೈದೆಯರು ನಾನು ಬೇರೆ ಕಡೆ ಹೋದಾಗ ನಮ್ಮ ಮನೆಗೆ ಬಂದುಬಿಟ್ಟಿದ್ರು. ನಮ್ಮ ಮನೆಗೆ ಬಂದು ಆ ಥರ ವಿಚಾರಿಸ್ಕೊಳಕ್ಕಾಗ್ದಿರ ಹೆಸ್ರುಬೇಳೆ ಪಾಯಸ ಮಾತ್ರ ಒಂದು ಲೋಟಕ್ಕೆ ಹಾಕಿ ಹಾಕಿ ಎಲ್ರಿಗೂ ಕೊಟ್ಟಿದ್ದಾರೆ, ಪಾಪ ಖಾಲಿ ಮಾಡಿದ್ದಾರೆ. ಬಟ್ ಪುಳಿಯೋಗರೆನ ತಿನ್ನಿ ಅಂತ ಅವ್ರಿಗೂ ಕೊಡೋಕ್ಕೆ ಗೊತ್ತಾಗಿಲ್ಲ ಇವ್ರಿಗೆ ಹೆಂಗೆ ಮಾಡಬೇಕು ಏನು ಅಂತ. ಬಂದವ್ರಿಗೆ ರಾಘು ಕೈಯಲ್ಲಿ ರೆಡಿ ಮಾಡಿರ್ತ ತಟ್ಟೆ ಕೊಟ್ಟು ಕಳಿಸಿದ್ದಾರೆ. ಒಂದು ಸುಮಾರು ಜನಕ್ಕೆ ಹಂಗೆ ಆಗಿಬಿಟ್ಟಿದೆ. ಪುಳಿಯೋಗರೆ ಎಲ್ಲ ಫುಲ್ ಉಳ್ಕೊಂಬಿಟ್ಟಿತ್ತು. ನಮ್ಮನೆಯವ್ರು ಬೇರೆ ಭಯಕ್ಕೆ ಖಾಲಿ ಆಗಿಬಿಟ್ರೆ ಅಂತ ಹೇಳಿ ಇನ್ನೂ ಒಂದು ಕುಕ್ಕರ್ ರೈಸ್ ಮಾಡಿ ಇಟ್ಬಿಟ್ಟಿದ್ರು. ಸೊ ನಮಗೆ ನೆಕ್ಸ್ಟ್ ಡೇಗೂ ಕೂಡ ಅದೇನೇ ಆಗ್ತಾಯಿತ್ತು.
ಹಾಂ, ಇರು ಇರು. ಹಾಂ, ಹೇಳು.
Pencil.
ಹಾಂ, ನೆಕ್ಸ್ಟ್.
Fish.
Okay.
Bubble.
Bubble ಅಲ್ಲ, ಬಲೂನ್ ಅನ್ಬೇಕು.
Balloon.
ಹಾಂ, ಇಲ್ಲಿಂದ ಹೇಳಬೇಕು.
Cat.
ಹಾಂ.
Cat.
Very good.
Sun.
Very good.
That
ಹಾಂ, Very good.
Shoe. Fan.
I five. ಏಯ್, ಇದೆಲ್ಲ ಓದ್ಕೊಂಡೆ ಅಲ್ವಾ?
हाँ, ठीक है, दे दो।
ಓಕೆ ಮ್ಯಾಮ್, ಇವನು ಚೆನ್ನಾಗಿ ಹೇಳಿದ್ದಾನೆ ಮ್ಯಾಮ್, ನಾನು ವಿಡಿಯೋ ಕಳಿಸ್ತಾ ಇದ್ದೀನಿ.
ठीक है, ठीक है, दे दो। इनवॉइस अभी मत भेजो, स्क्रीनशॉट भेजो।
ಎಲ್ಲ ರೆಕಗ್ನೈಸ್ ಮಾಡ್ದ, ಐಡೆಂಟಿಫೈ ಮಾಡ್ದ. Thank you.
वो टाइम दो। नहीं करते ना आज तक वो 1000
Click.
Okay, ಏನಿದು?
bill of entry file किया, वो अच्छे से फाइल किया, एक दो बिल ऑफ
Book.
ಏನು ಮಾಡ್ತಾ ಇದ್ದಾನೆ ಹೇಳು?
एंट्री ऐसा हो गया।
What he doing?
Book ಮನೋದರೆ.
वो लोग डुप्लीकेट करते हैं ना बिल, डुप्लीकेट अभी वो काम बनाते हैं ना, डुप्लीकेट करते हैं ना, वो
ಏನಂತ ಹೇಳ್ತಾರೆ ಅದನ್ನ? ರೀಡಿಂಗ್.
ನೀರಿಂಗ್.
ಹಾಂ,
पहले बॉक्स के ना
ಗೊಂಬೆ.
ಪ್ಲೇಯಿಂಗ್, ಅದು
वो
ಪೇಲಿಂಗ್.
ಪ್ಲೇಯಿಂಗ್, ಆಟ ಆಡ್ತಾ ಇದೆ.
ऐसे ऐसे आ गया, ऐसे चेक लिस्ट।
ಇದು
ಆಟ ಆಡೋದು.
पहले वो एक बंदा है शैलेश,
ಪೇಟಿಂಗ್.
ಹಾಂ,
वो विद्या, वो लोग वो टीम होता था, वो काम करते हैं ना।
ಸಿಂಗಿಂಗ್.
तो वो रश्मि मैडम
ಸಿಂಗಿಂಗ್.
ಹಾಂ, ನಿಂಗೆ ಇದ್ರಲ್ಲಿ ಯಾವ್ದು ಇಷ್ಟನಪ್ಪ?
अच्छा है, वो अच्छा है वो करता है।
ಏನು ಮಾಡೋದೇ ನೋಡಿಲ್ಲ. ಮಾಡಪ್ಪ, ಮ್ಯಾಚ್ the following. ಏನಿದು?
ಬುಕ್.
ಹಾಂ, ಬುಕ್ಗೆ ಮ್ಯಾಚ್ ಮಾಡು. ಎಲ್ಲಿದೆ ಬುಕ್ಕು? ಕರೆಕ್ಟಾಗಿ ನೋಡಿಬಿಟ್ಟು.
ಬುಕ್ಕು ಇಲ್ಲಿದೆ.
ಹಾಂ, ಮ್ಯಾಚ್ ಮಾಡು ಮತ್ತೆ.
ಇದು
ಫಸ್ಟ್ ಮಾಡು ಬುಕ್ಗೆ, ಆಮೇಲೆ ನೋಡವಂತೆ. ಬುಕ್ಕಿಗೆ ಮ್ಯಾಚ್ ಮಾಡು ಫಸ್ಟು.
ಮಲ.
ಇಲ್ಲಿಂದ ಹಿಂಗೆ ಹಿಂಗೆ ಮಾಡಬೇಕು, ಮ್ಯಾಚ್ the following ಅಂತ. ಹಂಗೆ, ವೆರಿ ಗುಡ್. ನೆಕ್ಸ್ಟ್ ಇನ್ನೇನೆಲ್ಲಿದೆ ನೋಡು.
ಇದು ಇಲ್ಲಿಗ.
ನೋಡು ನೀನೇ.
ಇದು ಇಲ್ಲಿಗೆ.
ಹಾಂ, ವೆರಿ ಗುಡ್. ಹಂಗೆ ನೆಕ್ಸ್ಟ್.
ಇದು ಟೀಚರ್ಗೆ.
ಹ್ಞೂ
ಇಲ್ಲಿಗೆ.
ಹ್ಞೂ, ವೆರಿ ಗುಡ್ ಚಿನ್ನ.
ಅಷ್ಟೇ.
ಅಷ್ಟೇನಾ?
ಅವನು ಸ್ವಲ್ಪ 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 ಹುಷಾರಾದಾಗಲೇ ಮಧ್ಯೆ ಮಧ್ಯೆ ಹೋಮ್ವರ್ಕ್ ಶೀಟ್ ಕಲೆಕ್ಟ್ ಮಾಡ್ಕೊಬಂದಿದ್ದೆ, ಅದನ್ನು ಕೂಡ ಬರೆಸ್ತಾ ಇದ್ದೆ.
ಏನು ಗೊತ್ತಾ, ಕೆಲಸ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಎಲ್ಲಿಂದ ಬಿಡೋದು ಒಂದು ಗೊತ್ತಾಗ್ತಾ ಇಲ್ಲ. ಇನ್ನು ಲಕ್ಷ್ಮಿ ಎತ್ತಾಕಿಲ್ಲ, ಇವಾಗ ತಾನೇ ನೈವೇದ್ಯ ಮಾಡಿಬಿಟ್ಟು ಹೋದ್ರು ನಮ್ಮ ಮನೆಯವರು. ನಾನು ಇನ್ನೂ ಸ್ನಾನ ಮಾಡಿರ್ಲಿಲ್ವಲ್ಲ, ಅವರು ಟೆಂಪಲ್ಗೆ ಹೋಗ್ಬೇಕಿತ್ತು. ಸೊ ಸ್ನಾನ ಮಾಡಿಕೊಂಡು ಅವರು ನೈವೇದ್ಯ ಮಾಡಿಬಿಟ್ಟು ಹೋದರು. ಇವಾಗ ನಾನು ಸ್ಯಾರಿಗಳೆಲ್ಲ ನೆನ್ನೆ ಹಾಗೆ ಬಿಚ್ಚಿಟ್ಟಿದ್ನಲ್ಲ, ಅದೆಲ್ಲ ಒಣಗಾಕಕ್ಕಾಗ್ದೆ. ಕೆಲವೊಂದು ವಾಶ್ ಮಾಡೋಕ್ಕಾಗಲ್ವಲ್ಲ, ಆ ಥರದ್ದು ಹೊರಗಡೆ ಹಾಕ್ತೆ, ಡ್ರೈ ಕ್ಲೀನಿಂಗ್ ಮಾತ್ರ ಕೊಡೋಕ್ಕಾಗೋದು. ಸೊ ಅದನ್ನು ಹೊರಗಡೆ ಹಾಕ್ತೆ, ವಾಶ್ ಮಾಡೋಕ್ಕಾಗದು ವಾಶ್ ಮಾಡೋಕ್ಕಾಗ್ದೆ. ಇವಾಗ ನಾನಿಲ್ಲಿ ನೆನ್ನೆದು ಬಂದ್ಬಿಟ್ಟು ಅರ್ಶಿನ ಕುಂಕುಮ ಅವೆಲ್ಲ ಲಕ್ಷ್ಮಿ ಪ್ಲೇಸ್ ಏನಿದೆ ಅಲ್ಲಿಗೆ ಎತ್ತಿಡಬೇಕು. ಸೊ ಅಲ್ಲಿಗೆ ಎತ್ತಿಡೋಣ ಅಂತ ಹೇಳಿ, ಡಿಸ್ಟರ್ಬೆನ್ಸು, ಅಲ್ಲಿಗೆ ಎತ್ತಿಡೋಣ ಅಂತ ಹೇಳಿ ದೇವ್ರ ಮನೆ ಕೆಲಸಗಳು ಮುಗಿಸ್ಕೊಬಿಡೋಣ, ಇಲ್ಲೆಲ್ಲ ನೀಟಾದರೆ ಸರಿ ಹೋಗುತ್ತೆ ಫಸ್ಟು ಅಂತ ಸ್ಟಾರ್ಟ್ ಮಾಡಿದ್ದೀನಿ.
ಹೇಳದ್ನಲ್ವ, ಅಡುಗೆ ಮನೇಲಿ ತುಂಬ ಗಲೀಜಾಗಿದ್ದರಿಂದ ಮತ್ತು ನಿನ್ನೆದೇ ನನಗೆ ಮಧ್ಯಾಹ್ನಕ್ಕೂ ಕೂಡ ಅಡುಗೆ ಮಾಡಿ ರೆಡಿ ಮಾಡಿ ಎತ್ತಿಟ್ಕೊಂಡು ಕೆಲಸ ಶುರು ಮಾಡಬೇಕಾಗಿರೋದ್ರಿಂದ ನೈವೇದ್ಯ ನಾನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡು ಸಾಟರ್ಡೇ ಟೆಂಪಲ್ಗೆ ಹೋಗಿ ಬರಬೇಕಿತ್ತಲ್ವ, ಹಾಗಾಗಿ ನಾನೇ ಮಾಡ್ತೀನಿ ಬಿಡಮ್ಮ ಅಂತ ಹೇಳಿದ್ರು. ಒಳ್ಳೇದೇ ಆಯಿತು ಅಂತ ಹೇಳಿ ಅವರೇ ಪಂಚಾಮೃತ ಮಾಡಿ ದೇವರಿಗೆ ನೈವೇದ್ಯ ಮಾಡಿದ್ರು. ಸೊ ಹಾಗಾಗಿ ನನಗೆ ತುಂಬ ಕೆಲಸ ಕಡಿಮೆ ಆಯಿತು ಸದ್ಯಕ್ಕೆ, ಅಂದರೆ ಬೇರೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಯಿತು. ನೈವೇದ್ಯ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋದರು, ರಾಘುನೂ ಕರ್ಕೊಂಡೋದ್ರು.
ಬೇಡ ಅಂತ ಇದ್ದರು. ಆಮೇಲೆ ನಾನೇ ಸ್ವಲ್ಪ ಹೊರಗಡೆ ಹೋಗಿ ಬರಲಿ ಅಂತ ಕಳಿಸ್ದೆ. ಬಟ್ ಅದೇ ಪ್ರಾಬ್ಲಮ್ ಆಯಿತು ನಮಗೆ. ಹೊರಗಡೆ ಹೋಗಿದ್ದು ಬಂದ ತಕ್ಷಣ ನೋಡಿದ್ರೆ ಮತ್ತೆ ಸಾಟರ್ಡೆ ಮಧ್ಯಾಹ್ನ ನೋಡ್ತಾ, ಮಧ್ಯಾಹ್ನನೂ ಇಲ್ಲ, ಜಸ್ಟ್ 12 ಗಂಟೆಗೆ ನೋಡ್ತಾ ಇದ್ದೀವಿ, ಮತ್ತೆ 102 ಡಿಗ್ರಿ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನೋಡಿ, ದೇವಸ್ಥಾನದಿಂದ ಬಂದಾಗಲೂ ಸ್ವಲ್ಪ ಸುಮಾರಾಗಿ ಸರಿಯಾಗೇ ಇದ್ದ. ಅವನಿಗೆ ನಾನು ಅಡಿಕೆ ತುಂಬಕ್ಕೆ ಅಡಿಕೆಗಳೆಲ್ಲ ಉಳ್ಕೊಂಡಿತ್ತಲ್ಲ, ಅದನ್ನು ಒಂದು ಬಾಕ್ಸ್ಗೆ ಹಾಕಕ್ಕೆ ಕೊಟ್ಟಿದ್ದೀನಿ, ಹಾಕ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಹಾಗೆಯೇ ಅರ್ಶಿನ ಕುಂಕುಮನ ಕೂಡ ಒಂದು ಬಾಕ್ಸ್ಗೆ ಹಾಕಪ್ಪ ಅಂತ ಕೊಟ್ಟಿದ್ದೀನಿ, ಅವ್ನು ನೀಟಾಗಿ ಹಾಕ್ತಾ ಇದ್ದಾನೆ. ಆವಾಗೆಲ್ಲ ಒಂದು ಸ್ವಲ್ಪ ಕಿಡಿಯಾಗೇ ಇದ್ದ. ನಾವು ಕೂಡ, ನಾನು ಹಸ್ಬೆಂಡ್ ಇಬ್ಬರು ಕೂಡ ಎಷ್ಟು ಕೇರ್ ಮಾಡ್ತಿದ್ದೀವಿ ಅಂತ ನಿಮಗೆ ವಿಡಿಯೋದಲ್ಲೇ ಗೊತ್ತಾಗುತ್ತೆ. ಪದೇ ಪದೇ ನೀರು ಕೊಡ್ತಾ ಇದ್ದೀವಿ, ಫ್ರೂಟ್ಸ್ ಕೊಡ್ತಾ ಇದ್ದೀವಿ, ಪಪ್ಪಾಯ ಕೊಡ್ತಾ ಇದ್ದೀವಿ. ಅವ್ರಿಗೆ ಏನು ಡಿಹೈಡ್ರೇಷನ್ ಥರ ಆಗಬಾರ್ದು. ಆಮೇಲೆ ಊಟ ಮಾಡದೇ ಇದ್ದೇ ಸುಸ್ತಾಗಿ ಇನ್ನೂ ಆ್ಯಂಟಿಬಯೋಟಿಕ್ಸ್ ಎಲ್ಲ ತೊಗೊಳೋದ್ರಿಂದ ವೀಕ್ ಆಗಬಾರ್ದು ಅಂತ ಬೈದು ಕೋಪ ಮಾಡ್ಕೊಂಡು ಮುದ್ದು ಮಾಡಿ ಎಲ್ಲ ಥರದಲ್ಲೂ ಊಟನ ತಿನ್ನಿಸ್ತಾ ಇದ್ದೆ ಅವನಿಗೆ. ಇಷ್ಟೆಲ್ಲ ಮಾಡಿದ್ರೂ ಅವನಿಗೆ 12 ಗಂಟೆ ಆಗೋ ಅಷ್ಟರಲ್ಲಿ ಮತ್ತೆ ಜ್ವರ ಬಂದ್ಬಿಡ್ತು. ಮತ್ತು ನಮಗೆ ಹಂಗೆ ಜ್ವರ ಬಂತು ಅಂದಾಗಲೇ ನಮಗೆ ತಲೆ ಕೆಟ್ಟೋಯ್ತು. ಮತ್ತೆ ಕೆಲಸ ಮಾಡೋದಕ್ಕೆ ಕೈ ಕಾಲೇ ಬರದಂಗೆ ಆಯಿತು ನಮಗೆ.
ಇನ್ನು ಅಲ್ಲಿ ಇಟ್ಟಿರುವಂತಹ ದುಡ್ಡು ನಾನು ಲಕ್ಷ್ಮೀ ಪೂಜೆಗೆ ಅಂತಲೇ ಹೇಳಿ ಅದನ್ನು ಇಟ್ಬಿಟ್ಟಿರೋದು, ಅದನ್ನು ಖರ್ಚು ಮಾಡೋದಿಲ್ಲ. ಪ್ರತಿ ವರ್ಷವೂ ಅದನ್ನೇ ಇಡ್ತೀವಿ ಮತ್ತು ಅದನ್ನೇ ಎತ್ಕೊಂಡು ಹೋಗಿರ್ತೀವಿ. 10 ರುಪೀಸ್ ಕಟ್ಟು ಮತ್ತು 20 ರುಪೀಸ್ ಕಟ್ಟು, ಅದು ಎರಡೆರಡು ಇಟ್ಕೊಂಡಿದ್ದೀವಿ ಅಷ್ಟೇ. ಅದನ್ನೇ ಇಟ್ಬಿಟ್ಟು ಅದನ್ನೇ ಪೂಜೆ ಮಾಡೋದು. ಯಾಕೆಂದರೆ ಎಲ್ಲ ಟೈಮಲ್ಲೂ ಟಚ್ ವುಡ್ ಹಂಗೆ ಆಗೋದು ಬೇಡ, ದುಡ್ಡಿಲ್ಲದೆ ಇರೋದು. ಆದರೆ ಅದೊಂದು ಒಂದಷ್ಟು ದೇವ್ರ ಗಿಡಕ್ಕೆ ಅಂತ ಇಟ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಇಟ್ಬಿಡ್ತೀವಿ. ಇಲ್ಲಿ ನೋಡಿ ಕಿರ್ಚಾಡ್ತಾ ಇದ್ದೀನಿ ಯಾಕೆ ಅಂತ ಹೇಳಿದ್ರೆ, ಬನ್ನಿ ಒಳಗಡೆ ನಾನು ಪದೇ ಪದೇ ಫುಲ್ಲು ಬಿಚ್ಚೋವರೆಗೂ ಕೂಡ ಒಬ್ಬಳೇ ಓಡಾಡಿದ್ದೀನಿ. ಅವ್ರು ಬರಲೇ ಇಲ್ಲ, ಇವಾಗ ಬರ್ತಾರೆ ಇವಾಗ ಬರ್ತಾರೆ ಅಂದರೆ ಫೋನ್ ಹಿಡ್ಕೊಂಡು ಓಡಾಡ್ತಾಯಿದ್ರು. ಅದಕ್ಕೆ ಒಳಗಡೆ ನಿಂತ್ಕೊಂಡು ಕೊಟ್ಟರೆ ನೀವು ಅಲ್ಲಿ ಟೇಬಲ್ ಮೇಲೆ ಇಟ್ಬಿಟ್ರೆ ಬೇಗ ಕೆಲಸ ಮುಗಿಯಲ್ವಾ ಅಂತ ಹೇಳಿ ಕಿರ್ಚಾಡ್ತಾ ಇದ್ದೀನಿ. ಪಾಪುನ ರಾಘುನ ಪಾಪುನ ಅಂತ ಇದ್ದೀನಿ, ರಾಘುನ ಮಲಗಿಸಿದ್ವಿ. ಅವರು ಎಚ್ಚರ ಇದ್ದರೆ ಕೊಡಮ್ಮ, ಅದು ಕೊಡು ಇದು ಕೊಡು ಅಂತ ಅವರು ಎತ್ತಿಟ್ಟಿರೋರು. ಪಾಪ ಮಲ್ಕೊಬಿಟ್ಟಿದ್ದವ್ರಿಗೆ ಸುಸ್ತಾಗ್ಬಿಟ್ಟಿತ್ತು ಫುಲ್ಲು. ಹಾಗಾಗಿ ಸಿರಪ್ ಕೊಡಿಸಿದ್ವಲ್ಲ, ಸಿರಪ್ ಅಪ್ಪರಿಗೆ ಜಾಸ್ತಿ ಮಲಗ್ತಾ ಇದ್ದಾನೆ, ಸೊ ಮಲಗಿಸಿದ್ವಿ. ಆಮೇಲೆ ಇದು ಬಿಚ್ಚಕ್ಕೆ ಬರ್ತಾ ಇರಲಿಲ್ಲ, ಟೈಟಾಗಿ ಗಂಟು ಹಾಕಿದ್ರು, ಅವರೇ ಬಂದು ಬಿಚ್ಚಿಕೊಟ್ರು. ಆಮೇಲೆ ಮಿಕ್ಕಿದ್ದೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ. ಸೊ ವ್ಲಾಗು ತುಂಬ ಉದ್ದ ಆಗುತ್ತೆ. ಇದಾದಮೇಲೂ ಕೂಡ ಇನ್ನೂ ಈ ಕೆಲಸ ಕಂಟಿನ್ಯೂ ಆಗುತ್ತೆ. ಹಾಗೆಯೇ ಅದಕ್ಕಾಗಿ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇದೇ ಸಾಟರ್ಡೆ ವ್ಲಾಗು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಸೊ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. ನಮಸ್ಕಾರ.